ಫೋನ್ ಬಂದ್ಬಿಟ್ಲಿ ಏನು ಅಂತ ಕೇಳಿದಾಗ ಸುವರ್ಣ ಟೀಚರ್ ಯಾಕಿಲ್ರಿ ಅಂತ ಹೇಳಿ ಮೊನ್ನೆ ಅಂದೋಗಿದ್ದೆ. ಎಲ್ಲಾ ಟೀಚರ್ ಹೆಸರು ಹೇಳಿದ್ದೆ, ಆ ಸುವರ್ಣ ಟೀಚರ್ದ ಬಿಟ್ಟಿನಿ ಹೆಸರನ್ನ. ಮತ್ತು ಅದಕ್ಕೆ ಶಟ್ಕೊಂಡಾರ ಏನಂತ ನಾ ತಿಳ್ಕೊಂಡಿದ್ದೆ, ನನ್ನ ಮನಸ್ಸಿನಾಗಿತ್ತ ಕಲ್ಪನೆ. ಬಹುಶಃ ಅವತ್ತು ಅವ್ರು ಇರ್ಲಿಲ್ಲ, ಆ ವೇದಿಕೆ ಮೇಲೆ ಇರ್ಲಿಲ್ಲ. ಸುವರ್ಣ ಟೀಚರ್ ಎಲ್ಲಿ ಹೋಗ್ಯಾರ ಅಂದ್ಬಿಟ್ಟು ಬೆಂಗಳೂರಿಗೆ ಹೋಗ್ಯಾರ ಅಂತ ಹೇಳಿ, ಯಾಕಂದ್ರೆ ಎಲ್ಲಾ ಕಡೆ ಪಾದರಸದಂಗೆ ಓಡಾಡಿ ಕೆಲಸ ಮಾಡೋರು ಅವ್ರು, ಒಂದ್ ಕಡೆ ಸುಮ್ಮನೆ ಕುಂದ್ರು ಜಾಯಮಾನದವ್ರು ಅಲ್ಲ ಸುವರ್ಣ ಟೀಚರ್. ಬಹುಶಃ ಹಿಂಗ್ ಬೆಂಗಳೂರಿಗೆ ಹೋಗ್ಯಾರ ಅಂದ್ರು ಏನ್ ಅನ್ಸಿರ್ಬೇಕು ಬಿಡು, ಹೋಗಿರ್ಬೇಕಂತ ನಾ ಹಿಂಗ್ ತಿಳ್ಕೊಂಡಿದ್ದೆ. ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಇದನ್ ತಗೊಂಡು ಅಲ್ಲಿಗೆ ಬಂದು ಕೀರ್ತಿ ತರ್ತಾರ ಅನ್ನುವಂಥದ್ದು ಇವತ್ತು ಕೇಳಿ ನನಗೆ ಬಹಳ ಖುಷಿ ತಂದದ ಅಂತ ಹೇಳಿ. ಬೆಂಗಳೂರಿಗೆ ಎದಕ್ಕೂ ಹೋಗೋರು ಅದಾರ, ಆದ್ರೆ ಬೆಂಗಳೂರಿಂದ ದಿಲ್ಲಿಯಿಂದ ಹಳ್ಳಿಗೆ ಬರ್ಬೇಕಲ್ಲ, ಅದು ದೊಡ್ಡದು. ಇವತ್ತ ಬಹಳ ಒಳ್ಳೆ ಪ್ರಶಸ್ತಿ ಸಿಕ್ಕತ್ತೆ ಅವ್ರಿಗೆ. ಯಾರ ಹೆಸರಿನಾಗ ಮಕ್ಕಳ ಯಾವ ಪ್ರಶಸ್ತಿ ಸಿಕ್ಕತ್ತೆ ನೀವು ಹೇಳ್ಬೇಕು. ನಾ ಹುಡುಗರು ನನ್ನ ಕರ್ಯಾಕ ಬಂದ್ರು ಹುಡುಗರಿಗೆ ಕೇಳಿದೆ ನಾನು, ನಿಮ್ ಟೀಚರ್ಗೆ ಯಾಕೆ ಸನ್ಮಾನ ಇಟ್ಕೊಂಡಾರ ಅಂತ ಕೇಳಿದೆ. ಏನ ಸಿಕ್ಕತ್ತಂತ್ರಿ ಅಂತಂದ್ರ ಅವ್ರು. ಅಂದ್ಬಿಟ್ಟು ನನಗೆ ಅದು ಒಂದ್ ಮಜಾ ಅನಿಸ್ತ. ಆ ಏನ ಸಿಕ್ಕತ್ತೆ ಅಂದ್ರೆ ಏನ್ ಸಿಕ್ಕತ್ತೆ ಅಂತಂದೆ ನಾನು. ಏನ್ ಏನದು ಅಂತಂದೆ. ಪ್ರಶಸ್ತಿ ಏನೋ ಸುಧಾ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ನಿಜವಾಗ್ಲೂ ಪ್ರೈಸ್ ಏನೇನೋ ಅಂತ ಅವ್ರ ಭಾಷೆಯೊಳಗೆ ಚಂದ ಚಂದ ಪದಗಳು ಬರ್ತಾವ, ಅದು ಎಲ್ಲ ನಾನು ನೆನೆಸ್ಕೊಂಡೆ. ನಿಜವಾಗ್ಲೂ ಇವತ್ತು ಏನೋ ಒಂದ್ ಸಿಕ್ಕತ್ತೆ ಅಂದ್ರೆ ಏನ್ ತಂದಾರ ಅಂತ ಕೇಳಿದ್ರೆ, ನಮ್ಮ ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿದಂತ ಸಾವಿತ್ರಿಬಾಯಿ ಫುಲೆಯನ್ನು ಕರ್ಕೊಂಡು ಬಂದಾರ ನಮ್ಮ ಶಾಲೆಗೆ ಅನ್ನುವಂಥದ್ದನ್ನು ನೀವು ಎಲ್ಲ ನೆನ್ಪಿಟ್ಕೋಬೇಕು. ಯಾವ ರೂಪದಲ್ಲಿ ಸಾವಿತ್ರಿಬಾಯಿ ಫುಲೆ ಬಂದಾರ? ಪ್ರಶಸ್ತಿ ರೂಪದಲ್ಲಿ ಬಂದಾರ. ಯಾವ ಪ್ರಶಸ್ತಿ ಅದ ತಮ್ಮ? ಹಾ, ನಿಮಗ್ ನೆನಪಿರ್ಬೇಕು. ಯಾವ್ದು ಹೇಳ್ಬೇಕು ನೀವು ಮನ್ಯಾಗ ಹೋಗಿ ಏನ್ ಹೇಳ್ಬೇಕು? ಇವತ್ತು ನಮ್ಮ ಟೀಚರಿಗೆ ಪ್ರಶಸ್ತಿ ಬಂದದ. ಯಾವ ಪ್ರಶಸ್ತಿ? ಮತ್ ನೀವು ಒನಕೆ ಒಬ್ಬ ಪ್ರಶಸ್ತಿ ಅಂದ್ರಿ, ಮತ್ ನೀವು ಅದು ನೆನಪಿರ್ಲಿ. ಆ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಬಂದದ ಇವತ್ತ. ಎಷ್ಟ್ ಖುಷಿ ಪಡುವಂತದ್ದು. ಹಿಂದ ಹಿಂದಿನ ವರ್ಷ ನಮ್ಮ ಕಲಶೆಟ್ಟಿ ಸರ್ಗೆ ಆದರ್ಶ ಶಿಕ್ಷಕ ಪ್ರಶಸ್ತಿ ಬಂದಿತ್ತು, ಕಿರ್ನಾಳಿ ಸರ್ಗೆ ಬಂತು, ಮತ್ತೆ ಯಾರಿಗೆ ದೊಡ್ಡಮನಿ ಸರ್ಗೆ ಬಂದದಲ್ಲ, ಲಕ್ಷ್ಮೀ ಟೀಚರಿಗೆ ಬಂದದ. ನೋಡ್ರಿ, ಎಲ್ಲರಿಗೂ ಬಂದದ ಪ್ರಶಸ್ತಿ. ಇಲ್ಲೆಲ್ಲ ಒಟ್ಟ ಪ್ರಶಸ್ತಿ ಪಡೆದವ್ರ ಅದಿರಿ. ಹಾ, ಬಹಳ ಅದ್ಭುತ. ಅಂದ್ರ ಅದು ಸುಮ್ನೆ ಬರಂಗಿಲ್ಲ, ಯಾವ್ದು ಸುಮ್ನೆ ಬರ್ತದೇನ್ ಜೀವನದಾಗ? ಏನ್ರ ಸಿಗ್ಬೇಕಂದ್ರ ಮಂತ್ರಕ್ ಮಾವಿನಕಾಯಿ ಉದ್ರಂಗಿಲ್ಲ. ಇದ್ರಾಗ ಹುಣಸಿಕಾಯಿ ಆಗಿರ್ತಾವು, ಜಲ್ದಿ ಸಾಲ್ಯಾಗಿಂದ ಜಲ್ದಿ ಇನ್ನು ಪ್ರೇಯರ್ ಆಗಕಿನ ಬಂದ್ ನೀವು ಕಲ್ಲು ಹೊಡೆದಾಗ ಬೀಳ್ತಾವ. ಹೌದಲ್ಲ? ಹೌದಲ್ಲ? ಹಂಗ ನೋಡ್ರಿ, ಕಲ್ಲು ಹೊಡೆದ್ರೆ ಗಿಡ ಹುಣಸಿಕಾಯಿ ಕೊಡ್ತದ. ಕಷ್ಟಪಟ್ಟ ಅಂತ ಕೇಳಿದ್ರೆ ಶಿಕ್ಷಕ ಶಿಕ್ಷಕಿಯರಿಗೆ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಬರ್ತದ, ಪ್ರಶಸ್ತಿ ಬರ್ತದ. ಇವತ್ತ ಬಹಳ ಜಗತ್ತು ಸಣ್ಣದಾಗ್ಯದ, ನಮ್ಮ ಅಂಗೈಯಾಗಿದೆ ಜಗತ್ತು. ಹೌದಲ್ಲ? ಯಾಕೆ ಅಂಗೈಯಾಗಿದೆ ಅಂತ ಕೇಳಿದ್ರೆ ನಮ್ ಕೈಯಾಗದಾವಲ್ಲ ಇವು ಮಾ ಯಾವ ಮೊಬೈಲ್.
ಅದರಿಂದ ಜಗತ್ತು ಸಣ್ಣದಾಗ್ಬಿಟ್ಟದ. ಇಲ್ಲಿ ನಡೆದಂತ ಸುದ್ದಿ ಹತ್ತು ನಿಮಿಷದಾಗ ಅಮೆರಿಕದಾಗ ಹೋಗ್ಬಿಟ್ಟಿರ್ತೈತಿ. ಒಂದ್ ಸೆಕೆಂಡ್ನಾಗ ಅಮೆರಿಕದಾಗ ಒಂದ್ ಬಟನ್ ಒತ್ತಿ ಸೆಂಡ್ ಅಂದ್ಬಿಟ್ಟು ಅಂತ ಕೇಳಿದ್ರೆ ಸೀದಾ ಅಮೆರಿಕಕ್ಕೆ ಹೋಗ್ಬಿಟ್ಟು ಹೋಗ್ಬಿಟ್ಟಿರ್ತೈತಿ. ಅಲ್ಲಿ ಅವ್ರು ಸೆಂಡ್ ಅಂದ್ರೆ ಬಂದು ಅಲ್ಲಿ ಮೇಲೆ ಕೂಟಿರ್ತೈತಿ. ಅದಕ್ಕೆ ಜಗತ್ತು ಏನಾಗ್ಯದ? ಸಣ್ಣದಾಗ್ಯದ. ನೀವೆಲ್ಲ ಸಾವಿತ್ರಿಬಾಯಿ ಫುಲೆ ಅವ್ರ ಬಗ್ಗೆ ಗೊತ್ತು ಗೊತ್ತಲ್ಲ ನಿಮ್ಗೆ? ಏಳನೇ ಕ್ಲಾಸಿನ ಮಕ್ಳಿಗೆ ಗೊತ್ತು. ನಿಮ್ಗೆ ಸಾವಿತ್ರಿಬಾಯಿ ಫುಲೆ ಪಾಠ ಇದೆ ಅಲ್ಲ? ಆ ಓದಿರಲ್ಲ?
ಮತ್ತೆ ರ್ಯಾಮ್ ಭಾಳ ಮತ್ತೆ
ಮೊಟ್ಟ ಮೊದಲ ಶಿಕ್ಷಣವನ್ನು ಕಲ್ತಂತ ಹೆಣ್ಣು ಮಕ್ಕಳಲ್ಲಿ ಮೊಟ್ಟ ಮೊದಲು ಶಿಕ್ಷಣವನ್ನು ಕಲ್ತಂತವ್ರು ಯಾರು?
ಹ್ಯಾಂಗ್ಸ್ಟ್ರ ಕಡೆ ರ್ಯಾಮ್ ಭಾಳ
ಸಾವಿತ್ರಿಬಾಯಿ ಫುಲೆ ಫುಲೆ ಅವರು ಮಹಾರಾಷ್ಟ್ರದ ಸಾಯಿಗಾಂವದವ್ರು ಅವರು. ಆ ಸಾಯಿಗಾಂವದಲ್ಲಿ ಒಂಬತ್ತು ವರ್ಷಕ್ಕೆ ಲಗ್ನ ಅಕ್ಕಳ ಹೆಣ್ಣು. ಸಣ್ಣವ್ರು ನೋಡ್ರಿ, ಒಂಬತ್ತು ವರ್ಷ ನೀವು ಎಷ್ಟನೇ ಕ್ಲಾಸ್ ಹೇಳ್ರಿ ನೋಡೋಣ? ಮೂರನೇ ಕ್ಲಾಸ್ ಹೌದಲ್ಲ? ಮೂರನೇ ಕ್ಲಾಸಿಗೆ ಏನು ತಿಳಿಯದ ಇವತ್ತೇನ್ರ ಮಾಡಿದ್ರೆ ಒಯ್ದು ದರ್ಗಾ ಜೈಲ್ನಾಗ ಕುಂದ್ರಸ್ತಾರ, ಹೌದಲ್ಲ? ಅವತ್ ನೋಡ್ರಿ ಒಂಬತ್ತನೇ ವಯಸ್ ಒಂಬತ್ತನೇ ವಯಸ್ಸಿನಾಗ ಲಗ್ನ ಆಕ್ಕದ. ಅವ್ರ ಲಗ್ನ ಆದಂತವ್ರು ಯಾರು ಅಂತ ಕೇಳಿದ್ರೆ ಜ್ಯೋತಿಬಾ ಫುಲೆ. ಅವಾಗ ಬಹಳ ಇಂಗ್ಲಿಷ್ನಲ್ಲಿ ಓದ್ಕೊಂಡಂತ ಒಬ್ಬ ಯುವಕ ಲಗ್ನ ಆಗಿ, ನಾನು ಒಬ್ಬನೇ ಶಾಣೆ ಇದ್ರ ಸಾಲದು, ನನ್ನ ಕೈ ಹಿಡಿದು ಬಂದಂತ ಸಹಧರ್ಮಿಣಿಗೆ ನಾನು ಏನ್ ಮಾಡ್ಬೇಕಂತ ಕೇಳಿದ್ರೆ ಶಿಕ್ಷಣವನ್ನು ಕಲಿಸ್ಬೇಕಂತ ಕೇಳಿ ಹೆಂಡತಿ ಕೇವಲ ಗಂಡನಾಗದೆ ಶಿಕ್ಷಕನೂ ಆದವರು ಜ್ಯೋತಿಬಾ ಫುಲೆ ಅವರು. ಆ ಆಗಿನ ಕಾಲದಲ್ಲಿ ಹೈದರಾಬಾದ್ ಶಾಲೆಗೆ ಅವರನ್ನ ಎಜುಕೇಶನ್ ಶಿಕ್ಷಣ ಕಲೀಲಿಕ್ಕೆ ತರಬೇತಿಯನ್ನು ಕೊಡ್ಲಿಕ್ಕೆ ಕಲಿಸ್ತಾರೆ.
ಹೌದು ಹೌದು ಬಿಡ್ರಿ.
ಅವ್ರ ಅವ್ರ ಜೊತೆಗೆ ಶೇಖ್ ಫಾತಿಮಾ ಅನ್ನುವಂಥವ್ರನ್ನು ಕಳಿಸ್ತಾರೆ. ಹಿಂಗ ಕಲಿಸಿ ಒಂಬತ್ತು ಹುಡುಗರೊಂದಿಗೆ ಶಾಲೆಯನ್ನು ಪ್ರಾರಂಭ ಮಾಡಿದವರು ಯಾರು? ಸಾವಿತ್ರಿಬಾಯಿ ಫುಲೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರ್ಬೇಕು. ಮೊನ್ನೆ ಬಹುಶಃ ನಿಮ್ಗೆ ಪಾಠ ಹೇಳಿದ್ದೇನೆ ನಾನು ಏಳನೇ ಕ್ಲಾಸ್ನವ್ರಿಗೆ, ಇದನ್ನ ಬಹುಶಃ ನಿಮ್ಗೆ ಗೊತ್ತಿರ್ತದೆ. ನೋಡ್ರಿ, ಸಾವಿತ್ರಿಬಾಯಿ ಫುಲೆ ಎಷ್ಟು ಕಷ್ಟ ಪಡ್ತಾರ ಅಂತ ಕೇಳಿದ್ರೆ ದಾರ್ಯಾಗ ಹೊಂಟಿರ್ತಾರೆ. ಹೋಗು ಮುಂದೆ ನೋಡ್ರಿ, ಒಂದು ವರ್ಗದ ಜನ ಇರ್ತಾರ. ಮಕ್ಕಳೇ ಕೇಳ್ರಿಲ್ಲೇ ಮಕ್ಕಳೇ, ಆ ಸಾವಿತ್ರಿಬಾಯಿ ಫುಲೆ ಅವ್ರಿಗೆ ಸಗಣಿ ಒಗಿತಿರ್ತಾರ. ಸಗಣಿ ಒಗದಾಗ ಅದೇನ್ ಘಮ ಘಮ ಅಂತಿರ್ತೈತೇನು? ಸಗಣಿ ಹತ್ತಿರ್ತೈತಿ ನೋಡ್ರಿ ಬಟ್ಟಿಗೆ ಬಂದು. ಆ ಸಗಣಿ ಒಗದ ಸೀರೆ ಉಚ್ಚಿಡ್ತಾರ. ರಸ್ತೆದಾಗ ಬರ್ಬೇಕಾದ್ರ ಸಗಣಿ ಉಗ್ತಾರ ಅಂತ ಗೊತ್ತಿರ್ತದ, ಆ ಸೀರೆ ಉಟ್ಕೊಂಡು ಬರ್ತಾರ. ಸಾಲಿಗೆ ಹೋದಾಗ ಸಗಣಿ ಉಗ್ಗಿದ ಸೀರೆ ಬಿಚ್ಚಿಟ್ಟು ಚಲೋ ಸೀರೆ ಉಟ್ಕೊಂಡು ಮಕ್ಳಿಗೆ ಪಾಠ ಮಾಡ್ತಾರೆ. ಯಾಕಂದ್ರೆ ಕೇಳಿದ್ರೆ ಮಕ್ಳು ದೇವ್ರು, ಅವ್ರ ಮುಂದ್ ಚಲೋ ಇರ್ಬೇಕಂತ ಚಲೋ ಸೀರೆನೂ ಉಟ್ಕೊಂಡಿರ್ತಾರ, ಚಲೋ ಮನಸ್ಸನ್ನ ಇಟ್ಕೊಂಡಿರ್ತಾರ, ಚಲೋ ಮನಸ್ಸನ್ನ ಇಟ್ಕೊಂಡಿರ್ತಾರೆ. ನೋಡ್ರಿ ಎಷ್ಟು ಅದ್ಭುತ. ಮಕ್ಕಳಿಗಾಗಿ ಸಗಣಿ ಉಗ್ಗಿಸ್ಕೊಂಡು ಪಾಠ ಮಾಡಿ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಉದ್ಧಾರ ಮಾಡಿದವ್ರು ಯಾರು ಅಂತ ಕೇಳಿದ್ರೆ, ನಾ ಏನ್ ಹೇಳೋದ ಬೇಡ ನಿಮಗ, ಹೌದಲ್ಲ? ನೀವು ಇಷ್ಟು ಜಾಗೃತಿ ಆಗಿರಿ, ಇರ್ಲಿ.
ಹ್ಞೂ ಹೇಳ್ಬೇಡ್ರಿ.
ಅದಕ್ಕ ನೀವೇನಾಗ್ಬೇಕು?
ಮುಂದೆ ಏನಾಗ್ಬೇಕ? ಸುವರ್ಣ ಟೀಚರ್ ಹಂಗಾಗ್ಬೇಕ, ಹೌದಲ್ಲ? ನೀವು ಪ್ರಶಸ್ತಿ ತರಬೇಕಿಲ್ಲ, ಡಿ ಸಿ ಆಗ್ಬೇಕಂತ ಮಾಡೀರಿ. ಈಗ ಈ ಶಾಲೆ ಒಳಗ್ ಕಲ್ತಂತವ್ರು ಮುಂದೆ ನೀವು ಯಾವ ಯಾವ ಹುತ್ತದಾಗ ಯಾವ ಯಾವ ಹಾವಿರ್ತತಿ ಹೇಳಕ್ ಬರಂಗಿಲ್ಲ ಮಾರಾಯ. ಆ ಈಗ ಇಲ್ಲಿ ಕುಂತು ಹೊಡಸ್ಕೊಂಡು, ಚೌಕರ್ಲಿ ಹೊಡಸ್ಕೊಂಡು, ಆ ಟೀಚರ್ ಕಡೆ ಹೊಡಸ್ಕೊಂಡು ಬಂದ್ ಅವ್ರಿಗೆ ಶಾಲ್ ಹಚ್ಚಿ ಸನ್ಮಾನ ಮಾಡ್ರಿ. ನೀವೆಲ್ಲಾರು ಹೊಡಸ್ಕೊಂಡ್ರಿ ಇಲ್ಲಿಂದ? ಹಾ ಹೊಡಸ್ಕೊಂಡ್ರಿ ಇಲ್ಲ ಸಾರಂಗ್ ಮಟ್ಟ? ಆ ನೋಡ್ರಿ, ಹೊಡಸ್ಕೊಂಡಿರಿ. ಇವತ್ತು ಹೊಡಸ್ಕೊಂಡು ಏನ್ ಮಾಡಕತ್ತೀರಿ? ಹೊಡಸ್ಕೊಂಡ ಕೈಗಳು ಶಾಲ್ ಹಾಕಕತ್ತಾವ, ಸೀರೆ ಹಾಕಕತ್ತಾವ ಅಂತ ಕೇಳಿದ್ರೆ ಇದು ನಮ್ಮ ಭಾರತೀಯ ಶಿಕ್ಷಣದ ಪದ್ಧತಿ, ಶಿಕ್ಷಣದ ಪದ್ಧತಿ. ಆದ್ರ ಒಂದು ವಿಚಿತ್ರನ ಹೇಳಕ್ ಇಷ್ಟಪಡ್ತೀನಿ ನಿಮ್ಗ. ಏನ ಅಂತ ಕೇಳಿದ್ರೆ, ಸಾಲ್ಯಾಗ ಕ್ಲಾಸ್ನ್ಯಾಗ ಉಡಾಳ್ ಹುಡುಗರು ಎಲ್ಲಿ ಕುಂತಿರ್ತಾರ? ಯಾಕೆ ಹಿಂದ್ ಕುಂತಿರ್ತಾರ? ಉಡಾಳ್ ಹುಡುಗರು ಎಲ್ಲಿ ಕುಂತಿರ್ತಾರ?
ಹಿಂದ್ರಿ,
ಹಿಂದ್ ಕುಂತಿರ್ತಾರ. ಶಾಣ್ಯ ಹುಡುಗರು ಎಲ್ಲಿ ಕುಂತಿರ್ತಾರ?
ಮುಂದ್ರಿ,
ಮತ್ತ ಅದ್ರಾಗ ಮೀಡಿಯಂ ಇರ್ತಾರಲ್ಲ, ಅವ್ರು ಎಲ್ಲಿ ಕುಂತಿರ್ತಾರ?
ನಡಬರ್ಕ್ರಿ.
ದಿವ್ಸ ಕುಂತು ಕುಂತು ಗೊತ್ತೈತಿ ಎಷ್ಟು ಅದ್ಭುತ ಉತ್ತರ ಕೊಡಕ. ಆ ಉಡಾಳ್ ಹುಡುಗರು ಹಿಂದ್ ಕುಂತಿರ್ತಾರ, ಮುಂದ್ ಕುಂತಿವ್ರು ಓದಿರ್ತಾರ, ಕಣ್ಣಾಗ ಎಣ್ಣೆ ಹಾಕೊಂಡ್ ಶಾಣ್ಯಾರ ಅನ್ಸ್ಕೊಂಡಿರ್ತಾರಲ್ಲ. ಟೀಚರ್ ಕಡೆಯಿಂದ ಹೌದು ಅನ್ಸ್ಕೊಂಡಿರ್ತಾರ, ಕಿರ್ನಾಳಿ ಸರ್ ಕಡೆಯಿಂದ ಹೌದು ಅನ್ಸ್ಕೊಂಡಿರ್ತಾರ, ಅಧ್ಯಕ್ಷರ ಕಡೆಯಿಂದ ಹೌದು ಅನ್ಸ್ಕೊಂಡಿರ್ತಾರ, ಕಡೆಯಕ್ ನಮ್ಮಂತ ಸ್ವಾಮಿಗಳಿಗೆ ಗೊತ್ತಿದ್ರ ಅವ್ರ ಕಡೆಯಿಂದ ಹೌದು ಅನ್ಸ್ಕೊಂಡಿರ್ತಾರ. ಹೌದ್ ಅನ್ಸ್ಕೊಂಡ್ ಅವ್ರು ಏನಾಗಿ ಬರ್ತಾರ ಮುಂದೆ? A C, D C, S P ಇವರೆಲ್ಲ ಆಗಿ ಬರ್ತಾರ. ಇವ್ರು ಹಿಂದ್ ಉಡಾಳ್ತನ ಮಾಡಿರ್ತಾರಲ್ಲ, ಇವ್ರು ಬಾರಿ ಹಣ್ಣಿನ ಬೀಜ ಡುಬಕ್ ಹೋಗ್ಬಿಟ್ಟಿರ್ತಾರಲ್ಲ, ಅವ್ರು ಏನಾಗಿ ಬರ್ತಾರ ಗೊತ್ತಾನೆ?
ಹ್ಞೂ ರೀ.
ರಾಜಕಾರಣಿಗಳಾಗಿ ಬರ್ತಾರೆ. ನೆನ್ಪಿಟ್ಕೊಳ್ರಿ ನೀವು. ಅವ್ರು ಎಲ್ಲಿ ಕುಂದಿರ್ತಾರ ಗೊತ್ತೇನ? ನಿಮ್ಮನ್ನ ಸಾಲ್ಯಾಗ ಕುಂದಿರ್ಸಿರ್ತಾರ, ಆಫೀಸ್ನ್ಯಾಗ ಕುಂದಿರ್ಸಿರ್ತಾರ, ಅವ್ರು ವಿಧಾನಸೌಧ ಕುಂತಿರ್ತಾರೆ. ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಇಡೀ ಕರ್ನಾಟಕ ಗಲಾಟೆ ಮಾಡ್ಲಾರ್ದಷ್ಟು ಗಲಾಟೆ ಮಾಡ್ತಿರ್ತಾರ ಅವ್ರು. ನೋಡ್ರಿ ಬೇಕಾರ ಅವ್ರನ್ನ. ಹಾ ಅವ್ರು ಏನ್ ಮಾಡ್ತಾರಂತ ಕೇಳಿದ್ರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ವಿಧಾನಸೌಧ ಕುಂತ ವಿಧಾನಸೌಧ ಕುಂತ ಯಾರ್ ಶಾಣ್ಯಾರ ಇರ್ತಾರಲ್ಲ ಅವ್ರ ಫೈಲ್ ಹಿಡ್ಕೊಂಡು ಅವ್ರ ಜೊತೆಗೆ ಅಡ್ಡಾಡಕ್ ಇಟ್ಕೊಂಡಿರ್ತಾರ. ಇದು ನಮ್ ಶಿಕ್ಷಣ ಪದ್ಧತಿ ಹೌದೇನ್ ಅಲ್ಲ?
ಹೌದ್ರಿ.
ಒಪ್ಕೊಂತೀರೇನಿಲ್ಲ?
ಹ್ಞೂ ರೀ.
ಅದಕ್ಕೆ ನಾನು ಹೇಳ್ತೀನಿ, ಇವತ್ತು ನೀವು ಕ್ರಾಂತಿ ಮಾಡ್ಬೇಕು ಮಕ್ಳ. ಇನ್ಮೇಲೆ ಏನಂತ ಕೇಳಿದ್ರೆ ನೀವು ಓದ್ಬೇಕು. ನೀವು ಓದಿ ಮಾಸ್ತರ್ ಆಗ್ರಿ, ಅಧಿಕಾರಿಗಳಾಗ್ರಿ, ಏನೆಲ್ಲ ಆಗ್ರಿ, ನೀವು ರಾಜಕಾರಣಿಗಳಾಗಿ ಬರ್ರಿ, ಅವ್ರ ಫೈಲ್ ಹಿಡ್ಕೊಂಡಾಕ ಅಡ್ಡಾಡಕ್ ನೀವು ಹಚ್ಚ್ರಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಈ ದೇಶಕ್ಕೆ ಪೆನ್ಷನ್ ಸಿಗಾಕತ್ತೈತಿ ಶಿಕ್ಷಕರಿಗೆ, ನಿವೃತ್ತಿ ಆದವ್ರಿಗೆ ಏನ್ ಸಿಗ್ತದೆ?
ಮುತ್ಯಾರ ನಾನು ಕತೆ ಹೇಳ್ತೇನೆ ರೀ.
ಪೆನ್ಷನ್ ಸಿಗ್ತೈತಿ. ಅವ್ರಿಗೆಲ್ಲಾ ಮಾಡ್ಕೊಂಡಾರ, ನಿಮ್ಗೆ ಏನು ಕೊಟ್ಟಿಲ್ಲ ನೋಡಿ, ಏನೂ ಇಲ್ಲ, ಏನೂ ಇಲ್ಲ. ಅವ್ರು ತಯಾರು ಮಾಡಿದವ್ರು ನೀವು. ಬಾಳ್ ನೋವಿನ ಸಂಗತಿ ಇದೆ, ನಾ ಬಾಳ್ ಸಭಾದಾಗ ಹೇಳ್ತಿರ್ತೀನಿ. ಮೊನ್ನೆ ಬಿ ಒ ಅಶೋಕಣ್ಣ ಮನುಗುಳಿ ಅವ್ರು ಇದ್ದಾಗ ಸಿಂದಗಿ ಸಭಾದಾಗ ನಾನು ಇದನ್ನೆಲ್ಲ ಅಂದೆ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಒಬ್ಬ ಆದರ್ಶ ಶಿಕ್ಷಕಿ ಇವತ್ತು ಈ ಶಾಲೆಗೆ ಏನ್ ತಗೊಂಬಂದಾರ?
ನಾ ಇದು ಮಾಡೀನಪ್ಪ, ಈಗ ಬ್ರೈಟ್ನೆಸ್ ಇಟ್ಟಿನಿ ಈಗ.
ಯಾವ ಪ್ರಶಸ್ತಿ ಅಂತ ತಗೊಂಬಂದಾರ? ಯಾವುದು?
ಹಾ, ಅರ್ಥ ಆಯ್ತಾ? ಮನೆಗೆ ಹೋಗೋ ಮಟ್ಟ ಸಾವಿತ್ರಿಬಾಯಿ ಫುಲೆ, ಸಾವಿತ್ರಿಬಾಯಿ ಫುಲೆ, ಸಾವಿತ್ರಿಬಾಯಿ ಫುಲೆ. ತಗೊಂಡವ್ರು ಯಾರು?
ಸುವರ್ಣ ಟೀಚರ್.
ತಗೊಂಡವ್ರು ಯಾರು?
ಸುವರ್ಣ ಟೀಚರ್.
ಮತ್ತ ಸಾವಿತ್ರಿಬಾಯಿ ಫುಲೆ ಸುವರ್ಣ ಸಾರಂಗಮಠ ಟೀಚರ್ ಪ್ರಶಸ್ತಿ ಸಿಕ್ಕೈತೆ ಅಂದ್ಗಿಂದಿರಿ ಹೋಗಿ ಮತ್ತೆ ಉಲ್ಟಾ ಮಾಡಿರಿ ನೀವು. ಅದಕ್ಕೆ ನೋಡಿ, ಅದಕ್ಕೂ ಹಂಗ ಆಗೋ ಚಾನ್ಸ್ ಇರ್ತೈತಿ, ಹಂಗ ಆಗ್ಬಾರ್ದು. ಅದಕ್ಕೆ ಇದೆಲ್ಲ ತಿಳ್ಕೋರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತು ವಿಶೇಷವಾಗಿ ಬಹಳ ಖುಷಿ ಆಗಿದ್ದಂದ್ರೆ ನಮ್ ಜೋಗೂರ್ ಸರ್ ಹೇಳಿದ್ರಲ್ಲ, ಬಹಳ ಒಳ್ಳೆ ಮಾತು ಹೇಳಿದ್ರು, ಮುತ್ತಿನಂತ ಒಂದು ಮಾತು ಹೇಳಿದ್ರು. ಏನಂತ ಕೇಳಿದ್ರೆ, ಇವೆಲ್ಲ ಬಂದ್ ಮಾಡ್ಯಾವಲ್ಲ, ಇವು ಮಾಡೋದು ಶಿಕ್ಷಕರು ಮಾಡೋದು ಏನ್ ದೊಡ್ಡ ಆಗದ್ದಲ್ಲ, ಇವ್ರು ನೆನಪಿಸ್ಕೊಂಡು ಈ ಮಕ್ಳು ಬಂದ್ ಮಾಡ್ಯಾವಲ್ಲಪ್ಪ, ಇವತ್ತು ನೀವೇನು ಮಾಡಿರಲ್ಲ, ಅದು ಅವ್ರಿಗೆ ನೊಬೆಲ್ ಪ್ರಶಸ್ತಿ ಇದ್ದಂಗೆ ನೋಡ್ತಾಯಿ. ಏನ ಅದು ನೀವು ನೆನಪಿಟ್ಕೊಂಡು ಬಂದಿರಲ್ಲ, ಅದನ್ನ ಇಟ್ಕೊಂಡು ಬಂದು ಅವ್ರಿಗೆ ಸನ್ಮಾನ ಮಾಡಿರಲ್ಲ, ಅದು ಶ್ರೇಷ್ಠವಾಗಿರ್ತಕ್ಕಂಥ ಪ್ರಶಸ್ತಿ. ಇದ ಭಕ್ತಿ ಇದ ಭಾವ ನಿಮ್ಮೊಳಗಿರ್ಲಿ, ನೀವು ಮುಂದೆ ದೊಡ್ಡ ಸ್ಥಾನಕ್ಕೆ ಹೊಕ್ಕಿರಿ. ಒಬ್ರನ್ನ ನಾವು ಸತ್ಕಾರ ಮಾಡೋದು ಕಲಿಸಿದ್ರೆ ದೇವ್ರು ನಮಗಾಗಿ ಮತ್ತೊಬ್ಬರನ್ನ ಹುಟ್ಟಿಸ್ತಾನೆ ಸತ್ಕಾರ ಮಾಡಕ್, ಅದನ್ನ ನೆನ್ಪಿಟ್ಟುಕೊಳ್ಳಿ. ಹಾ, ಒಬ್ರನ್ನ ಗೌರವಿಸಿದ್ ಕಳಿಸಿದ್ರೆ ಜಗತ್ತೇ ನಮ್ಗೆ ಗೌರವಿಸಕತ್ತದ. ಅದಕ್ಕೆ ನಾವೆಲ್ಲ ಅಂತ ಸಂಸ್ಕೃತಿವಂತರಾಗೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ನಮ್ ಕಿರ್ನಳ್ ಸರ್ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನನ್ಗೆ ಆಹ್ವಾನ ಮಾಡಿದ್ರು. ಬಹುಶಃ ನನಗೆ ಬಹಳ ಖುಷಿ ಆಯ್ತು. ಇವತ್ತು ಸಾರಂಗಮಠ ಟೀಚರ್ ಅನ್ನು ನೋಡಿದಾಗ ಬಹಳ ಖುಷಿ ಆಗಕತ್ತೈತಿ. ಮೊದ್ಲು ನೋಡಿದಾಗ ಈಗ ಇವತ್ತು ಅವ್ರು ಸಾವಿತ್ರಿಬಾಯಿ ಫುಲೆ ಟೀಚರ್, ಏನ ಒಳ್ಳೆ ಪ್ರಶಸ್ತಿಯನ್ನು ಪಡೆದಂತ ಟೀಚರ್ ಅನ್ನುವಂಥ ಒಂದು ಗೌರವ, ಹೆಮ್ಮೆ ನನಗಂಕರು ಭಯಂಕರ ಸಂತೋಷ ಆಗ್ಯದ. ನನಗ ಪ್ರಶಸ್ತಿ ಸಿಕ್ಕಷ್ಟು ಬಹಳ ಖುಷಿ ಆಗ್ಯದ ನಿಜವಾಗ್ಲೂ. ಬಹುಶಃ ಹೀಗೆ ಶಾಲೆಗೆ ಇನ್ನೂ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಬರ್ಲಿ, ಈ ಶಾಲೆ ಕೀರ್ತಿ ಮುಗಿಲೆತ್ತರಕ್ಕೆ ಏರ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ವಿಶ್ವೇಶ್ವರನಲ್ಲಿ, ಬಸವಾದಿ ಶಿವಶರಣರಲ್ಲಿ ಪ್ರಾರ್ಥನೆಯನ್ನು ಮಾಡಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಹತ್ತು ನಿಮಿಷ ಆಯ್ತು.
ಜೈ ಗುರು ಬಸವೇಶ್ವರ.